ಮೂಡಲ್ ಮೂಡಲ್ ಕುಣಿಗಲೆ ಕೆರೆ ಖ್ಯಾತಿಯ ramprasad ಅವರು ನರೇಂದ್ರ ಮೋದಿ ಅವರ ಅಭಿಮಾನಿ ಆಗಿದ್ದುಕೊಂಡು ನರೇಂದ್ರ ಮೋದಿ ಅವರ ಇಡೀ ಜೀವನ ಚರಿತ್ರೆಯನ್ನ ಮತ್ತು ಅವರ ಸುದೀರ್ಘವಾದಂಥ ರಾಜಕೀಯ ಜೀವನದ ಆಡಳಿತದ ಹಲವು ಸಂಗತಿಗಳನ್ನು ಒಳಗೊಂಡಂಥ ಒಂದು ಒಳ್ಳೆಯ ವಿಡಿಯೋವನ್ನ ಇವತ್ತು ನಾನು ಅವರ ಅವರೇ ಅವರೇ ರಚನೆ ಮಾಡಿರುವಂಥ ವಿಡಿಯೋವನ್ನ ಇವತ್ತು ನಾನು ನೋಡಿದೆ. ಚಿತ್ರಲೋಕದವರು ಅದನ್ನು ಬಿಡುಗಡೆಯನ್ನು ಮಾಡಿದ್ದಾರೆ. ಕಡಿಮೆ ಅವಧಿಯಲ್ಲಿ ಇಡೀ ಎಲ್ಲ ಸಂಗತಿಗಳನ್ನು ತಿಳಿಸುವಂಥ ಒಂದು ಒಳ್ಳೆಯ ಪ್ರಯತ್ನ ಈ ವಿಡಿಯೋ ಮತ್ತು ಈ ಸಾಂಗ್ನಲ್ಲಿ ಮೂಡಿ ಬಂದಿದೆ. ಅತ್ಯಂತ ಉಪಯುಕ್ತವಾಗಿರುವಂಥ ಮತ್ತು ಎಲ್ಲ ರೀತಿಯಾದಂಥ ಪ್ರೇರಣೆಯನ್ನು ಕೊಡುವಂಥ ಒಂದು ವಿಶೇಷವಾದಂಥ ಚಿತ್ರ ಇದು. ಇದನ್ನು ರಚನೆ ಮಾಡಿರುವಂಥ ramprasad ಅವರಿಗೆ ಮತ್ತು ಇದನ್ನು ಬಿಡುಗಡೆ ಮಾಡ್ತಾ ಇರುವಂಥ ಚಿತ್ರಲೋಕದ ತಂಡಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇಡೀ ದೇಶದ ಜನ ನರೇಂದ್ರ ಮೋದಿಯವರ ಬಗ್ಗೆ ಅಭಿಮಾನವನ್ನು ಇಟ್ಟುಕೊಂಡು ಈ ರೀತಿಯಾದಂಥ ಹೊಸ ಹೊಸ ಪ್ರಯತ್ನವನ್ನು ಅವರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ನಾನು ಆ ಎಲ್ಲ ಅಭಿಮಾನಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಕಥೆ ಹೇಳುವೆನು, ಶ್ರೇಷ್ಠ ಸನಾತನ ಧರ್ಮವನುಳಿಸುವ ಮಹಿಮನ ಹಿನ್ನೆಲೆ ತಿಳಿಸುವೆನು. ಭಾರತದಲ್ಲಿ ಸನಾತನ ಧರ್ಮವ ಶಾಶ್ವತವಾಗಿ ಉಳಿಸೋಣ, ಶಾಶ್ವತವಾಗಿ ಉಳಿಸೋಣ, ಶಾಶ್ವತವಾಗಿ ಉಳಿಸೋಣ, ಶಾಶ್ವತವಾಗಿ ಉಳಿಸೋಣ, ಶಾಶ್ವತವಾಗಿ ಉಳಿಸೋಣ.
ಚೆನ್ನಾಗಿದೆ.